ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಕುಟುಂಬದವರು ಸಾಧಾರಣ ಈಗ 8-10 ವರ್ಷಗಳ ಹಿಂದೆ ನಾನು ಅವರ ಮನೆಗೆ ಭೇಟಿಯಾಗಿದ್ದೆ. ಅಂದರೆ ಅವರೇ ಕರ್ಕೊಂಡೋಗಿದ್ದರು, ಸಂತಾನ ಫಲ ಇಲ್ಲ ಅಂಥೇಳಿ. ಆ ಸಂದರ್ಭದಲ್ಲಿ ಆ ಕುಟುಂಬದವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ. ಆ ಕುಟುಂಬದ ಮನೆಯ ಬಾಗಿಲು ನೈಋತ್ಯ ಅಂದರೆ ದಕ್ಷಿಣ ನೈಋತ್ಯ ದಿಕ್ಕಿನ ನೀಚ ಸ್ಥಾನದಲ್ಲಿತ್ತು. ಕೆಲವೊಂದು ಸಲಹೆ, ಮಾತುಕತೆ, ಮಾರ್ಗದರ್ಶನ ಎಲ್ಲ ತಿಳಿಸಿ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸಿ ಅಂತೇಳಿ ಹೇಳಿದ್ದೆ. ಶನಿ ಭಗವಾನರ ದೋಷಕ್ಕೆ ಪರಿಹಾರ ಮಾಡಿಕೊಳ್ಳಿ ಅಂತಲೂ ಸಹ ಸಲಹೆಯನ್ನು ಕೊಟ್ಟಿದ್ದೆ. ಆದರೆ ಅವರು ಈ ವಿಚಾರಗಳ ಕಡೆ ಗಮನವನ್ನು ಕೊಡಲೇ ಇಲ್ಲ, ತುಂಬ ನೆಗ್ಲೆಕ್ಟ್ ಮಾಡಿಕೊಂಡ್ರು. ಈ ಸಂತಾನಕ್ಕೋಸ್ಕರ ತುಂಬ ಕಡೆ ಪ್ರಯತ್ನ ಮಾಡಿ ಆಸ್ಪತ್ರೆಗೆಲ್ಲ ಹೋಗಿ ಹಣವನ್ನು ತುಂಬ ಕಳ್ಕೊಂಡ್ರು. ಕಡೆ ಕಡೆಗೆ ಅವರು 16 ವರ್ಷಗಳಾದ ನಂತರ ಈಗ ಅವಳಿ ಜವಳಿ ಮಕ್ಕಳಿಗೆ ಜನನವನ್ನು ನೀಡಿದ್ದಾರೆ. ಆ ಮಕ್ಕಳು ಸಹ 8 ತಿಂಗಳಲ್ಲೇ ಹೆರಿಗೆ ಆಗಿದೆ. ಅದಕ್ಕೆ ಕಾರಣ ಆ ತಾಯಿಗೆ BP ಜಾಸ್ತಿ ಆಯಿತು. ಮತ್ತು ಅಲ್ಲಿ ವೈದ್ಯರು ಇಲ್ಲ ತಾಯಿಗೆ ತೊಂದರೆ ಆಗುತ್ತೆ, ಇಲ್ಲ ಮಕ್ಕಳಿಗೆ ತೊಂದರೆ ಆಗ್ಬೋದು ಅಂತ ಹೇಳಿದ ಕಾರಣದಿಂದ ಆ ಮಕ್ಕಳ ಹೆರಿಗೆಯನ್ನು ಮಾಡಿದ್ದಾರೆ. ಈಗ ಆ ಮಕ್ಕಳುಗಳು ICUನಲ್ಲಿ ಇದ್ದಾರೆ. ದಿನನಿತ್ಯ ತುಂಬ ಖರ್ಚು ಮಾಡಿ ಪ್ರೋಕ್ಷಣೆ ಮಾಡ್ತಾಯಿದ್ದಾರೆ. ಆ ದಿನ ನಾನು ತಿಳಿಸಿದಂಥ ಸಲಹೆಗಳು ನಾನು ಅವರ ಮನೆಯಲ್ಲಿ ಹೇಳಿದ್ದೆ. ನಾನು, ನೀವು ಈ ಮನೆಯೂ ಸಹ ಪೂರ್ಣ ಪ್ರಮಾಣವಾಗಿ ವಾಸ್ತು ದೋಷ ಇದೆ, ಸಂತಾನ ಫಲಕ್ಕಾಗಿ ಸೂಕ್ತ ಪರಿಹಾರಗಳನ್ನು ಮಾಡಿಕೊಳ್ಳದೆ ಹೋದರೆ ತಾಯಿಗೆ ತೊಂದರೆ ಆಗುತ್ತೆ, ಇಲ್ಲ ಮಗು ಹುಟ್ಟೋ ಮಕ್ಕಳಿಗೆ ತೊಂದರೆ ಆಗುತ್ತೆ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೆ.
ಆ ದಿನ ಅವರು ಆ ವಿಚಾರಗಳ ಕಡೆ ಗಮನವನ್ನೇ ಕೊಡಲಿಲ್ಲ. ಅದರ ಎಫೆಕ್ಟು ಇವತ್ತು ಆಸ್ಪತ್ರೆಯ ಫಲಾಫಲಗಳಿಂದ ಸಂತಾನ ಆಗಿರೋದೇನೋ ನಿಜ, ಆದರೆ ದಿನನಿತ್ಯ ಖರ್ಚು ವೆಚ್ಚಗಳನ್ನು ಇಡ್ತಾ ಇದ್ದಾರೆ. ಆ ಮಕ್ಕಳು ಜನನವಾದಾಗಲಿಂದಲೂ ಇಂದಿನವರೆಗೂ ಆಸ್ಪತ್ರೆಯಲ್ಲಿ ದಿನನಿತ್ಯ ಎರಡು ಮಕ್ಕಳಿಗೂ ತುಂಬ ಹಣವನ್ನು ಖರ್ಚು ಮಾಡಿದ್ದಾರೆ. ಮೊನ್ನೆ ಇವರ ಸಂಬಂಧಿಕರೊಬ್ಬರು ನನಗೆ ಫೋನ್ ಮಾಡಿ ಅವರ ಮನೆ ಹತ್ರ ಕರ್ಕೊಂಡೋದರು. ಈ ಥರ ಆಗಿದೆ, ಏನು ಮಾಡಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೇಳಿದರು. ನಾನು ಸಮಸ್ಯೆಗೆಲ್ಲ ಮೊದಲೇ ತಿಳಿಸಿದ್ದೆ ಪರಿಹಾರಗಳನ್ನು, ಯಾವುದನ್ನೂ ಸರಿಯಾಗಿ ಮಾಡಿಕೊಂಡಿಲ್ಲ, ಹಾಗಾಗಿ ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ ಆಯಿತು. ಈಗಲಾದರೂ ಆ ಮಕ್ಕಳು ಆ ದೋಷದಿಂದ ವಿಮುಕ್ತವಾಗಲಿ ಅಂತೇಳಿ ಆ ಎರಡು ಮಕ್ಕಳ ಜಾತಕವನ್ನು ಮಾಡಿಕೊಟ್ಟಿದ್ದೇನೆ. ಇನ್ನು ಮಕ್ಕಳಿಗೆ ಹೆಸರಿಟ್ಟಿಲ್ಲ. ಅನಂತರ ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಅವರು ಆಸ್ಪತ್ರೆಯಲ್ಲೇ ಇದ್ದಾರೆ. ಆಸ್ಪತ್ರೆಯಿಂದ ಬರಲಿಕ್ಕೆ ಇನ್ನೂ ಒಂದು ವಾರ ಅಥವಾ 15 ದಿನ ಹಿಡಿಯುವ ಸಾಧ್ಯತೆ ಇದೆ. ಆಸ್ಪತ್ರೆಯಿಂದ ಬಂದ ನಂತರ ಆ ಮಕ್ಕಳಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಇಟ್ಟು ಮಾಡಿಕೊಂಡ್ರೆ ಆ ಮಕ್ಕಳ ಜೀವನ ಉಜ್ವಲ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗಲೂ ಸಹ ಆ ಮಕ್ಕಳ ಜಾತಕದಲ್ಲಿ ನಾಗದೋಷ ಮತ್ತು ಶನಿದೋಷ ಎರಡೂ ಸಹ ಆ್ಯಡ್ ಆಗಿದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನನವಾಗಿದ್ದಾರೆ. ಆ ಜ್ಯೇಷ್ಠ ನಕ್ಷತ್ರಕ್ಕೆ ಈಗ ಪಂಚಮದಲ್ಲಿ ಶನಿ ಭಗವಾನರು, ಪಂಚಮದಲ್ಲಿಯೇ ರಾಹು ಸಹ ಸ್ಥಿತನಾಗಿದ್ದಾನೆ. ಪೂರ್ವ ಪುಣ್ಯಸ್ಥಾನ ಅಂತೇಳಿ ನಾವು ಕರೀತೇವೆ. 29ರಿಂದ ರಾಹು ಕುಂಭರಾಶಿ ಪ್ರವೇಶ ಮಾಡೋದ್ರಿಂದ, ಕೇತು ಸಿಂಹರಾಶಿಯ ಪ್ರವೇಶ ಮಾಡೋದ್ರಿಂದ, ನಾಲ್ಕನೇ ಮನೆಯ ಸ್ಥಾನ ಆಗೋದ್ರಿಂದ, ನಾಗದೋಷದ ಎಫೆಕ್ಟು ಬರೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ನಾಗದೋಷಕ್ಕೆ ಪರಿಹಾರ ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆ ಶನಿ ಭಗವಾನರ ದೋಷಕ್ಕೆ ಶನಿವಾರಗಳಂದು ಶನಿದೇವರ ದೇವಸ್ಥಾನದಲ್ಲಿ ಪೂಜೆಯನ್ನು ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಬನ್ನಿ ಪತ್ರೆ ಬಿಲ್ವ ಪತ್ರೆಗಳನ್ನು ಅರ್ಪಣೆ ಮಾಡಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಈ ಪೂಜಾ ಕಾರ್ಯಕ್ರಮ ಮುಗಿದ ನಂತರ ಮಾರುತಿ ದೇವರ ದೇವಸ್ಥಾನದಲ್ಲಿ ಅಥವಾ ಆಂಜನೇಯ ದೇವಸ್ಥಾನದಲ್ಲಿ ಅವರಿಗೆ ಇಷ್ಟವಾದಂಥ ವಿಶೇಷ ಪೂಜೆಗಳನ್ನು ಮಾಡಿಸಿ ಮಗುವಿನ ಆರೋಗ್ಯದ ಬಗ್ಗೆ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.